ಅಂದರೆ ಅಣ್ಣ, ನನ್ನ ವ್ಯಕ್ತಿತ್ವ ನಾನು ಹೇಳ್ತೀನಿ ಕೇಳಿ. ನನಗೆ ಯಾರಾದರೂ ಇದು ಅವ್ರ ಕಡೆಯಿಂದ ಪರ್ಮಿಷನ್ ಬಂದವಾಗ ಅದು ಸ್ವಾಗತವಾಗಿ ತಗೊಂಡು ಅದು ಮಾಡೋದಕ್ಕೆ ಇಷ್ಟ ಆಗುತ್ತೆ, ಧೈರ್ಯನೂ ಬರುತ್ತೆ. ಅವ್ರದ್ದು ಯಾವುದೋ ನಾವು ಮಾಡಿಬಿಟ್ಟು ಅವ್ರು ಯಾರೋ ಬೇಸರ ಅಂತ ಬಟ್ ಅವಾಗ ತುಂಬ ಬೇಜಾರಾಗುತ್ತೆ, ಅಯ್ಯಯ್ಯೋ ಯಾಕಪ್ಪ ಮಾಡೋಕ್ಕೋದ್ರಿ ಅಂತ. ಆ ಕಾರ್ತಿಕ್ದು ಸ್ಕಿಟ್ ಹಿಟ್ಟಾಗಬೇಕಾದ್ರೇನು ಅವರು ನಮಗೆ ಮಾಡ್ರಿ ಅಂತ ಅಂದಿದ್ದಕ್ಕೆ ನಾವು ಮಾಡೋಕ್ಕೆ ಸಾಧ್ಯ. ಆ ಪಾರ್ಟ್ ಎ ಪಾರ್ಟ್ ಬಿ ಅಂತ ಮಾಡಿದ್ದು, ಅದ್ರ ಕ್ರೆಡಿಟ್ಸು ಎಲ್ರಿಗೂ ಹೋಗುತ್ತೆ. ಸುದೀಪ್ ಅಣ್ಣನೇ ನಮಗೆ ಧೈರ್ಯ ಕೊಟ್ಟು ಮಾಡ್ರಿ, ನಾವು ನೋಡ್ಬೇಕಂತ ಮಾಡಿಸ್ತಾ ಇದ್ದೀರಿ ಅಂದಾಗ ಎಷ್ಟು ಖುಷಿ ಆಗುತ್ತೆ. ಒಬ್ಬ ನಟರು, ಅದರಲ್ಲೂ ಅವರು ಎಲ್ಲ ಸ್ಟೇಟಲ್ಲೂ ಅವರು ಬೇಕಾಗಿರ್ತಕ್ಕಂಥವ್ರು. ನಮ್ಮ ಕರ್ನಾಟಕದಲ್ಲಿ ಹತ್ತು ವರ್ಷ ಏಕೈಕ ವ್ಯಕ್ತಿ ಬಿಗ್ ಬಾಸ್ ಶೋನ ಹೋಸ್ಟ್ ಮಾಡಿದಾರೆ ಅಂದರೆ ಅದು ಸುದೀಪ್ ಅಣ್ಣ ಒಬ್ರೇನೇನೆ. ಅದಕ್ಕೂ ಅವರು ನಮಗೆ ಪರ್ಮಿಷನ್ ಕೊಟ್ಟು ಹೇಳಿಸ್ರು ಅಂದಾಗ ನಾವು ಪ್ರತಿ ಬಾರಿ ಮಾತಾಡ್ಬೇಕಾದ್ರೆ ನಾವು ಒಂದು ಅನ್ಕೊಂತ ಇದ್ರಿ, ಸುದೀಪ್ ಅಣ್ಣ ನಮಗೆ ಅಣ್ಣ ಪ್ರೀತಿ ಕೊಟ್ಟವ್ರಲ್ಲ ಅಣ್ಣ, ತುಕಾಲಿ ಅವ್ರು ಕೇಳೋರು, ಏಯ್ ಕೊಡ್ದಿರ ಏನಣ್ಣ, ಅಷ್ಟು ಜನ ಇದ್ರು ನಮ್ಮಿಬ್ಬರನ್ನೇನೆ ಏನಾದರೂ ಒಂದು ಮಾತಾಡ್ರಿ ಹೇಳ್ರಿ ಅನ್ನೋ ಥರಲ್ಲ ಅಣ್ಣ ಅಂತ ನಮಗೆ ತುಂಬ ಪ್ರೀತಿ ಕೊಟ್ಟವ್ರಣ್ಣ. ಆ ಪ್ರೀತಿಗೆ ನಾನು ಅವ್ರಿಗೆ ಒಂದು ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಅಂದರೆ ನಮ್ಮ ರೇಸ್ಗೆ ಕರೆಸಿ ಅವ್ರನ್ನ ಎಲ್ಲ ಜನತೆಗೂ ಅವರು ನಮ್ಮ ರೈತರ ಪರವಾಗಿ ಇದ್ದಾರೆ ಅಂತ ಒಂದು ತೋರಿಸ್ಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಇದು ಅಂತಂದರೆ, ಅವರು ತುಂಬ ಕಡೆ ನಾನು ಕ ಮಾತು ಮಾತಾಡ್ದವಾಗ ಒಬ್ಬ ರೈತ ಅಂತ ಎತ್ತಿ ಮಾತಾಡಿದ್ದಾರೆ. ಅದಕ್ಕೆ ನಾನು ಸುದೀಪಣ್ಣ ರೈತರ ಪರ ಇದ್ದಾರೆ ಅಂತ ತೋರಿಸ್ಬೇಕು ಅಂತ ನನಗೆ ವೈಯಕ್ತಿಕವಾಗಿ ಅದು ಕಾಣಿಸ್ತು. ಸುದೀಪಣ್ಣ ಅವರ ಏನು ಅವರು ರೈತರ ಪರ ನಿಂತು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನನ್ನ ಮುಖಾಂತರ ಎಷ್ಟಾಗುತ್ತೋ ನಾನು ಸುದೀಪ್ ಅಣ್ಣಕ್ಕೆ ಗೌರವ ಕೊಟ್ಟು ಅದು ನೆಕ್ಸ್ಟ್ ಲೆವೆಲಲ್ಲಿ ನಾನು ಸುದೀಪ್ ಅಣ್ಣನ ಮಾಡಬೇಕು. ಮತ್ತು ಧ್ರುವ ಅಣ್ಣನೂ ನಮ್ಮ ರೇಸ್ಗೆ ಕರೆಸ್ತೀವಿ. ಇಲ್ದಿರ ರಾಜ ರಾಜ ಅಂತ ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಆ ಬಿಗ್ ಬಾಸ್ಗೆ ಒಂದು ಮುಕುಟದ ಕಿರೀಟ ನಮ್ಮ ಸುದೀಪ್ ಅಣ್ಣ. ಇಲ್ಲ, ಆ್ಯಕ್ಚುಲಿ ಅದು ನೀತು ಜೊತೆ ಹೋಗ್ಬೇಕು ಅಂತ, ಯಾಕಂದರೆ ನೀತು ಉತ್ತರ ಕರ್ನಾಟಕದವರು. ಆ ನೀತುಗೆ ನಾವು ಹೇಳಿದ್ರೆ ನಾವು ಬರಬೇಕು ಅಂತ. ನೀತು, ನಾನು, ರಕ್ಷಕು ಮತ್ತು ತುಕಾಲಿ ಹೋಗಬೇಕು ಅಂತಿದ್ದೀರಿ. ಇದೆಲ್ಲ ಸ್ವಲ್ಪ ಇದಾಗಲಿ, ಮೋಸ್ಟ್ಲಿ ನಾನು ರೇಸ್ ಮುಗಿಸ್ಕೊಂಡೇ ಹೋದರೆ ಉತ್ತಮ ಅಂತ ನನಗೂ ಅನಿಸ್ತೈತೆ. ಆ ತಾಯಿನ ನೋಡೋದಕ್ಕೆ ಮುಗಿಸ್ಕೊಂಡೇ ಹೋಗಬೇಕು. ಇರೋಣ.